Hi everyone, welcome back to my channel. Thank you so much ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಹೊಸ ಸಬ್ಸ್ಕ್ರೈಬರ್ಸ್ ಆಗಿ ಹಳೆ ಸಬ್ಸ್ಕ್ರೈಬರ್ಸ್ ನಿಮ್ಮೆಲ್ಲರಿಗೂ thank you so much. And ಇವತ್ತಿನ tarot reading just general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಸೊ ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ಯಾವುದೋ ನಿಮಗೆ ರೆಸೊನೇಟ್ ಆಗೋದಿಲ್ಲ ಅದನ್ನು ಸ್ಕಿಪ್ ಮಾಡಿ. ಸೊ ಇವತ್ತಿನ ರೀಡಿಂಗ್ ಬಂದು ನಿಮ್ಮ ಹಾಗೂ ನಿಮ್ಮ ಪಾರ್ಟ್ನರ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಸೊ ಈ ರಿಲೇಷನ್ಶಿಪ್ ಸಕ್ಸಸ್ಫುಲ್ ಆಗುತ್ತಾ ಅನ್ನೋ ಒಂದು ವಿಚಾರವಾಗಿ ಈ ಒಂದು ನಾನು ರೀಡಿಂಗನ್ನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, because ತುಂಬ ಜನ ನೋಡ್ತಾ ಇರೋದ್ರಿಂದ ಸೊ ಯಾವುದಾದ್ರೂ ಒಂದು ಮೆಸೇಜ್ ನಿಮಗೆ ರೆಸೊನೇಟ್ ಆಗೇ ಆಗುತ್ತೆ. ಸೊ ಎಂಡ್ವರೆಗೂ ನೋಡಿ ಅಂತ ಹೇಳ್ತೀನಿ. ಅದರ್ವೈಸ್ ಇನ್ನೂ ತುಂಬ ವೀಡಿಯೋಸ್ ನನ್ನ ಚಾನಲಲ್ಲಿ ಇದೆ. ನೀವು ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆ ಟೈಮ್ಗೆ ನಿಮಗೆ ರೆಸೊನೇಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗೆ ಯಾರೆಲ್ಲ ಕ್ಯಾಂಡಲ್ ರಿಚುವಲ್ ಮಾಡಿಸ್ಬೇಕು ಅಂದ್ಕೊಳ್ತಾ ಇದ್ದೀರಾ, ವೂಲ್ಫ್ ಕ್ಯಾಂಡಲ್ ರಿಚುವಲ್ ಹಾಗೆ ಡಿವೈನ್ ಲಕ್ಷ್ಮಿ ಕ್ಯಾಂಡಲ್ ರಿಚುವಲ್, ಸೊ ಈ ಎರಡನ್ನ ನಾನು ಕರೆಂಟ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವೂಲ್ಫ್ ರಿಚುವಲ್ ಯಾಕೆ ಅಂತ ಅಂದರೆ, ಸೊ ಅವ್ರೊಂದು ಡೋರ್ ಓಪನರ್ ಅಂತಲೇ ಹೇಳ್ಬೋದು, ಯಾವುದೇ ಒಂದು ವಿಶ್ ಇದ್ದರೆ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ. ಸೊ ಅದಕ್ಕಾಗಿ ವೂಲ್ಫ್ ರಿಚುವಲ್. ಹಾಗೆ ಡಿವೈನ್ ಲಕ್ಷ್ಮಿ ಕ್ಯಾಂಡಲ್ ರಿಚುವಲ್ ಬಂದು ನಿಮ್ಮ ಮನಿ ರಿಲೇಟೆಡ್ ಯಾವುದೇ ಒಂದು ವಿಶ್ ಇದ್ದರೆ ಅಥವಾ ಬ್ಲಾಕೇಜಸ್ ಇದ್ದರೆ, ನಿಮ್ಮ ಹಾಗೂ ದುಡ್ಡಿನ ನಡುವೆ ತುಂಬ ಬ್ಲಾಕೇಜಸ್ ಇದೆ ಅಂತ ಅಂದರೆ ಆಗ ನೀವು ಈ ರಿಚುವಲ್ಸ್ನ ಮಾಡಿಸ್ಬೋದು. ಆ್ಯಂಡ್ ತುಂಬ ಡೌಟ್ಸ್ ಇದ್ದರೆ ನನಗೆ ಒಂದು ಮೆಸೇಜ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಆಲ್ಸೋ ಯಾರಿಗೆಲ್ಲ ಸೆವೆನ್ ಚಕ್ರ ಬ್ರೇಸ್ಲೆಟ್ ಬೇಕಿದೆ, ಡೆಫಿನೆಟ್ಲಿ ಪರ್ಚೇಸ್ ಮಾಡ್ಬೋದು. ಅದರ್ ಬ್ರೇಸ್ಲೆಟ್ ಸಹ ಅವೈಲಬಲ್ ಇದೆ. ನೀವು ಒಂದ್ಸರಿ ನನ್ನ ಚಾನಲಲ್ಲಿ ತುಂಬ ಹಿಂದೆ ಹೋಗ್ಬಿಟ್ಟಿರಬೇಕು, ಅದರ್ವೈಸ್ ನನಗೆ ಒಂದು ಮೆಸೇಜ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಪರ್ಸ್ನಲ್ ರೀಡಿಂಗ್ ಸಹ ನಾನು ಅದೇ ನಂಬರ್ನ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ. And so courses, tarot, money reiki, candle wax reading course ಆಗಿರ್ಬೋದು, ಈ ಎಲ್ಲ ಒಂದು ರೀಡಿಂಗ್ಸ್ಗೆ. ಹಾಗೆ courses, so tarot reading course ಆಗಿರ್ಬೋದು, ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಕೋರ್ಸ್ ಆಗಿರ್ಬೋದು, ಆ್ಯಂಡ್ ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು ಅಂದ್ಕೊಳ್ತಾ ಇದ್ದರೆ one on one session available ಇದೆ. ಸೊ ಈ ಸ್ಯಾಟರ್ಡೆ ಬಂದು law of attraction, Saturday or Sunday ನಾನು ಅಪ್ಡೇಟ್ ಮಾಡಿದ್ದೀನಿ. ಸೊ ಒನ್ಸ್ ಚೆಕ್ ಮಾಡಿ. ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ ಹೇಳ್ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ವೆಬಿನಾರ್ನ ಜಾಯ್ನ್ ಆಗ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕಂತ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. Relationship healing card cutting sessions ಸಹ ಅವೈಲಬಲ್ ಇದೆ. ಇಂಟ್ರೆಸ್ಟ್ ಇರೋರು ಆ ನಂಬರ್ಗೆ ಮೆಸೇಜ್ ಮಾಡಿ. ಸೊ ಇಂಟ್ರೋ ಸ್ವಲ್ಪ ಲೆಂತಿ ಆದರೆ ಬೇಜಾರು ಮಾಡ್ಕೋಬೇಡಿ. So I have to tell ಅಲ್ವಾ. So let's start the reading. So ಕಾರ್ಡ್ಸ್ನ shuffle ಮಾಡೋ ಟೈಮಲ್ಲಿ ಆದಷ್ಟು ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ. ಸೊ ಯೂನಿವರ್ಸ್ಗೆ ಪ್ರೇ ಮಾಡಿ ಅಂತ ಹೇಳ್ತೀನಿ.
So let's check. So the first card ಇಲ್ಲಿ ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ. Queen of Swords, Page of Pentacles, Two of Cups, and the last card, King of Wands. Bottom of the deck, the Fool ಇದೆ. ಓಕೆ, ನಿಮ್ಮ ಹಾಗೆ ನಿಮ್ಮ ಪಾರ್ಟ್ನರ್ ಅವರ ಕರೆಂಟ್ ಎನರ್ಜೀಸ್ ಗಾಗಿ ಈ ಒಂದು ರೀಡಿಂಗ್ ಶಫಲ್ ಮಾಡಿದಾಗ ಬಂದಿರೋವಂಥದ್ದು ಸೆವೆನ್ ಆಫ್ ಕಪ್ಸ್. ಸೊ ನಿಮಗೆ ಬರ್ತಾ ಇರುವಂಥ ಗೈಡೆನ್ಸ್ ಇಲ್ಲಿ ಈ ಪರ್ಸನ್ ಬಗ್ಗೆ ನಿಮಗೆ ಕಂಪ್ಲೀಟ್ಲಿ ಗೊತ್ತಿಲ್ಲ ಅಂತ ಬರ್ತಿದೆ. Because seven of cups ಇಲ್ಲಿ ಇರೋದ್ರಿಂದ ಇವ್ರ ಬಗ್ಗೆ ನೀವು ಇನ್ನೂ ತಿಳ್ಕೋಬೇಕು, ಸ್ವಲ್ಪ ಪ್ಲೇಫುಲ್ನೆಸ್ ಇದೆ ಅಂತಲೂ ಇದೆ. ನೀವು ಇಲ್ಲಿ ಸುಮ್ಮನೆ ಡೇ ಡ್ರೀಮಿಂಗ್ ಮಾಡ್ತಾ ಇರ್ಬೋದು, ಲೈಕ್ ಈ ಪರ್ಸನ್ ಹೀಗೆ, ಅವ್ರದ್ದು ಒಂದು ಏನು ಕ್ಯಾರೆಕ್ಟರ್ ಇದೆ, ಅವ್ರದ್ದು ಪರ್ಸ್ನಾಲಿಟಿ ಹೇಗಿದೆ, ಅದನ್ನು ನೀವು ನಿಮ್ಮ ಮೈಂಡಲ್ಲಿ ಬೇರೆ ಥರನೇ ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಸೊ ಅದನ್ನು ಬಿಟ್ಟು ಸ್ವಲ್ಪ ರಿಯಾಲಿಟಿಗೆ ನೀವು ಬರಬೇಕಾಗತ್ತೆ. ಇವ್ರ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಇವ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಆಗಿರ್ಬೋದು, ಇದನ್ನೆಲ್ಲ ಇನ್ನೂ ನೀವು ತಿಳ್ಕೊಳ್ಬೇಕು. Because ಈ ಪರ್ಸನ್ ಬಗ್ಗೆ ನಿಮಗೆ ಕಂಪ್ಲೀಟ್ಲಿ ಗೊತ್ತಿಲ್ಲ. ಹಾಗೆ ಈ ಪರ್ಸನ್ ಸ್ವಲ್ಪ ಪ್ಲೇಫುಲ್ನೆಸ್ ಅಥವಾ ಫ್ಲರ್ಟ್ ಇರ್ಬೋದು ಆ್ಯಂಡ್ ಚಾಯ್ಸಸ್ ತುಂಬ ಇದೆ ಅಂತ ಥಿಂಕ್ ಮಾಡ್ತಾರೆ ಇವರು. ಕ್ವೀನ್ ಆಫ್ ಸಾರ್ಟ್ಸ್ ಇರೋದ್ರಿಂದ ತುಂಬ ಜನ ಸಿಂಗಲ್ ಮದರ್ ಇರೋರು ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋನ. ಒಂದು ಎನರ್ಜಿ ಇದೆ ಇಲ್ಲಿ. ಆ್ಯಂಡ್ ಇಂಡಿಪೆಂಡೆಂಟ್ ಆಗಿರ್ಬೋದು ನೀವು, ನಿಮಗೆ ಆ್ಯಕ್ಷನ್ ತೊಗೊಳ್ಳೋರು ತುಂಬ ಇಷ್ಟ ಆಗ್ತಾರೆ. ಆ್ಯಂಡ್ ತುಂಬ ಆ್ಯಕ್ಟಿವ್ ಆಗಿರಬೇಕು ಆ್ಯಂಡ್ ಒಂದು ಜಸ್ಟಿಸ್ ಕೊಡಿಸೋ ಥರ ಪರ್ಸನ್ ನಿಮಗೆ ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಇಲ್ಲಿ ಸ್ವಲ್ಪ ನಿಮಗೆ ಅದು ಹರ್ಟ್ ಆಗಿರ್ಬೋದು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ. ಪೇಜ್ ಆಫ್ ಪೆಂಟಿಕಲ್ಸ್ ಇಲ್ಲಿ ರಿವರ್ಸ್ ಬರ್ತಾ ಇರೋದ್ರಿಂದ ಈ ಪರ್ಸನ್ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರಾ, ಅಷ್ಟು ಸಿನ್ಸಿಯರಾಗಿ ಈ ಪರ್ಸನ್ ಇಲ್ಲ. ಆ್ಯಂಡ್ ನೀವು ಇವ್ರಿಗೆ ತುಂಬ ಹಣನ ಕೊಟ್ಟಿರ್ಬೋದು, ಆ ಒಂದು ಚಾನ್ಸ್ ಸಹ ಇದೆ. ಆ್ಯಂಡ್ ಈ ಪರ್ಸನ್ಗೆ ಒಂದು ಕಡೆ ಫೋಕಸ್ ಇಲ್ಲ ಅಂತ ಹೇಳ್ಬೋದು. ಕಾನ್ಸಂಟ್ರೇಷನ್ ಅಥವಾ ಅವ್ರು ಏನೇ ಒಂದು ವರ್ಕ್ ಮಾಡಿದ್ರು 100% ಎಫರ್ಟ್ಸ್ ಹಾಕಿ ಇವರು ಮಾಡೋದಿಲ್ಲ. ತುಂಬ ಡಿಸ್ಟ್ರಾಕ್ಷನ್ಸ್ನ ಇವರು ಫೇಸ್ ಮಾಡ್ತಾರೆ, ಅಥವಾ ಅವರೇ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡ್ಕೋಬೋದು. ಆ್ಯಂಡ್ ನೀವೇನು ಟ್ರಸ್ಟ್ ಮಾಡಿದ್ರಿ ನಿಮ್ಮ ಲವ್ ಲೈಫಲ್ಲಾಗಿರ್ಬೋದು, ನಿಮ್ಮ ಒಂದು ರಿಲೇಷನ್ಶಿಪ್ ಅಲ್ಲಿ ನೋಡೋದಾದರೆ ಅಷ್ಟು ಸಿನ್ಸಿಯರಾಗಿ ಈ ಪರ್ಸನ್ ಇರಲಿಲ್ಲ. ಸೊ ಅದೆಲ್ಲವೂ ನಿಮಗೆ ಗೊತ್ತಿದೆ. ತುಂಬ ಜನಕ್ಕೆ ಇದೆಲ್ಲನೂ ಗೊತ್ತಿದ್ದು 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 ಅವ್ರಿಗೆ ತುಂಬ ಚಾನ್ಸಸ್ನ ಕೊಟ್ಟಿರ್ಬೋದು. ಬಟ್ ಅದು ಅಷ್ಟು ನಿಮಗೆ ನೆಕ್ಸ್ಟ್ ಒಂದು ಪಾಸಿಟಿವ್ ಆಗಿ ತಂದು ಕೊಡಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಅವರು ಅದೇ ಮಿಸ್ಟೇಕ್ನ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾರೆ. ಈ ಪರ್ಸನ್ ಚೇಂಜ್ ಆಗೋದಿಲ್ಲ. ನಿಮ್ಮ ಹತ್ರ ಹೇಳ್ಬೋದು, ಬಟ್ ಅವರು ಚೇಂಜ್ ಆಗುವಂಥ ಮೈಂಡ್ಸೆಟ್ಟಲ್ಲಿ ಇಲ್ಲ. ಆ್ಯಂಡ್ ತುಂಬ ಜನ ಇಲ್ಲಿ ರೀಕನ್ಸಿಲೇಷನ್ಗೆ ವೆಯ್ಟ್ ಮಾಡ್ತಾ ಇರ್ಬೋದು, ಅಥವಾ ಒಂದು ಸರಿ ಮೀಟ್ ಆಗಬೇಕಂತ ವೆಯ್ಟ್ ಮಾಡ್ತಾ ಇರ್ಬೋದು. ಅದಕ್ಕೆ ನಾನು 50-50 ಅಂತ ಹೇಳ್ತೀನಿ. Because ಅಷ್ಟಾಗಿ 100% ಚಾನ್ಸಸ್ ಇಲ್ಲಿ ಇಲ್ಲ ನೀವು ಮತ್ತೆ ಮೀಟ್ ಆಗೋದಾಗಿರ್ಬೋದು, ಮತ್ತು ಕಮ್ಯುನಿಕೇಷನ್ ಬಿಲ್ಡ್ ಆಗುತ್ತೆ. ಇವರು ಕಮ್ಯುನಿಕೇಟ್ ಅಂತೂ ಮಾಡ್ತಾರೆ ನಿಮ್ಮನ್ನು, because ಇವ್ರಿಗೆ ನೆನಪಾಗುತ್ತೆ ನಿಮ್ಮ ಕಡೆಯಿಂದ ಯಾವುದಾದ್ರೂ ಹೆಲ್ಪ್ ಬೇಕಂದರೆ ಡೆಫಿನೆಟ್ಲಿ ಇವರು ನೆನಪು ಮಾಡ್ಕೋತಾರೆ. ಕಮ್ಯುನಿಕೇಷನ್ ಬಿಲ್ಡ್ ಆಗುತ್ತೆ. ಬಟ್ ನೀವೇನಾದರೂ ಇವ್ರ ಕಡೆಯಿಂದ ಕಮಿಟ್ಮೆಂಟ್ ಕೇಳ್ತಾ ಇದ್ದೀರಾ ಅಥವಾ ಮ್ಯಾರೇಜ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಇದ್ದರೆ, ಆ ಒಂದು ವಿಚಾರವಾಗಿ ಇವರು ಕಮ್ಯುನಿಕೇಷನ್ನ ಜಸ್ಟ್ ಪೋಸ್ಟ್ಪೋನ್ ಮಾಡ್ಬೋದು. ನೀವೇನಾದರೂ ಮ್ಯಾರೇಜ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ, ಮ್ಯಾರೇಜ್ ಕಮಿಟ್ಮೆಂಟ್ ಈ ವ್ಯಕ್ತಿ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ತುಂಬ ಪೋಸ್ಟ್ಪೋನ್ ಮಾಡ್ತಾರೆ ಅವರು. ಅಷ್ಟು ಈಸಿಯಾಗಿ ನಿಮಗೆ ಕಮಿಟ್ಮೆಂಟ್ನ ಕೊಡೋದಿಲ್ಲ. ಹಾಗೆ ಕಿಂಗ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ನಿಮಗೆ ಇಲ್ಲಿ ಡೌಟ್ ಬರ್ತಾ ಇರ್ಬೋದು, ಥರ್ಡ್ ಪಾರ್ಟಿ ಇದ್ದಾರಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ ಅಂತ. ಅದಕ್ಕೆ ಆನ್ಸರ್ ಬಂದು ನೋ ಅಂತ ಹೇಳ್ತೀನಿ. ಕರೆಂಟ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಏನಿಲ್ಲ. ಬಟ್ ಅವರು ಥಿಂಕ್ ಮಾಡ್ತಾರೆ, ಅವ್ರಿಗೆ ಇನ್ನೂ ಚಾಯ್ಸಸ್ ಇದೆ ನನಗೆ ಅಂತ ಥಿಂಕ್ ಮಾಡ್ತಾರೆ. But currently third party situation ಇಲ್ಲಿ ತೋರಿಸ್ತಾ ಇಲ್ಲ. ಬಟ್ ನೀವು ಅದನ್ನು ತುಂಬ ಥಿಂಕ್ ಮಾಡ್ತಾ ಇದ್ದೀರಾ, ಅವ್ರಿಗೆ ಥರ್ಡ್ ಪಾರ್ಟಿ ಇದ್ದಾರಾ, ಬೇರೆ ಯಾರಾದರೂ ಇದ್ದಾರಾ ಅಂತ ನಿಮಗೆ ಒಂದು ಡೌಟ್ ಬರ್ತಾ ಇರ್ಬೋದು. ಹಾಗೆಯೇ ಈ ವ್ಯಕ್ತಿ ಸ್ಟ್ರಾಂಗ್ ಮೈಂಡ್ಸೆಟ್ ಇದೆ ಅಂತ ಹೇಳ್ಬೋದು. ಇವ್ರಿಗೆ ಸ್ಟ್ರಾಂಗ್ ಮೈಂಡ್ಸೆಟ್ ಇದೆ. ಒಂದ್ಸರಿ ಅವ್ರು ಏನು ಡಿಸಿಷನ್ನ ತೊಗೊಳ್ತಾರೆ ಅದನ್ನು ಅವರು ಸ್ಟಿಕ್ ಆನ್ ಆಗ್ತಾರೆ. ಜಸ್ಟ್ ಇವಾಗ ನಿಮಗೆ ಹೇಳ್ತಾ ಇರ್ಬೋದು ಮೂವ್ ಆನ್ ಆಗೋಕ್ಕೆ, ಆ ಒಂದು ವಿಚಾರಕ್ಕೆ ಅವರು ಸ್ಟಿಕ್ ಆನ್ ಆಗಿದ್ದಾರೆ ಅಂತಲೇ ಹೇಳ್ತೀನಿ. And bottom of the deck the Fool card ಬಂದಿದೆ. ನಿಮಗೆ ಬಂದಿರೋದು ಈ ಪರ್ಸನ್ನ ಮತ್ತೆ ನೀವು ಟ್ರಸ್ಟ್ ಮಾಡೋಕ್ಕೂ ಮುಂಚೆ ತುಂಬ ಯೋಚನೆ ಮಾಡಬೇಕಾಗತ್ತೆ. Because again ನೀವು ಇಲ್ಲಿ ಟ್ರಸ್ಟ್ ಮಾಡ್ತೀರಾ ಅಂತಂದರೆ ನಿಮಗೆ ಮತ್ತೆ ಬ್ರೇಕ್ ಆಗ್ಬೋದು.
Because ಈ ಪರ್ಸನ್ ಅಷ್ಟು ಟ್ರಸ್ಟ್ ವರ್ತಿ ಇಲ್ಲ ಆ್ಯಂಡ್ ಇವ್ರಿಗೆ ಆಲ್ರೆಡಿ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ ಆ್ಯಂಡ್ ಏಜ್ ಆಗಿದೆ ಅಂತಲೂ ಹೇಳ್ಬೋದು. ನಿಮಗಿಂತ ತುಂಬ ದೊಡ್ಡವರಿದ್ದಾರೆ ಇವರು. ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಆ್ಯಂಡ್ ಕಾನ್ಸ್ಟೆಂಟ್ ಮೈಂಡ್ಸೆಟ್ ಇವ್ರಿಗೆ ಸ್ವಲ್ಪ ಕಡಿಮೆ, ಒಂದು ಕಡೆ ಫೋಕಸ್ ಮಾಡೋದು ತುಂಬ ಕಡಿಮೆ. ಒಂದು ರೆಸ್ಪಾನ್ಸಿಬಿಲಿಟೀಸ್ ಅವ್ರಿಗೆ ಏನಿದೆ ಅದ್ರ ಕಡೆ ಅವರು ಜಾಸ್ತಿ ಪ್ರಿಯಾರಿಟೀಸ್ ಕೊಡ್ತಾರೆ ಅಂತ ಹೇಳ್ತೀನಿ. ನಿಮ್ಮ ಕಮಿಟ್ಮೆಂಟ್ ಅಥವಾ ಇವ್ರ ಕಡೆಯಿಂದ ಮ್ಯಾರೇಜ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಅವರು ಅದ್ರ ಬಗ್ಗೆ ಕರೆಂಟ್ಲಿ ಥಿಂಕ್ ಮಾಡ್ತಾ ಇಲ್ಲ. Thank you so much. ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮಗೆ ರೆಸೊನೇಟ್ ಆಗಿದ್ರೆ ತೊಗೊಳ್ಳಿ, ಅದರ್ವೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರೆಸೊನೇಟ್ ಆಗಲಿ ಅಂತ ಅನ್ಕೋತೀನಿ. Thank you and God bless you all.